ಅವಶ್ಯಕತೆ ಇಲ್ಲ ಅಂದರೆ ಯಾಕೆ ಬೆದರಿಕೆ ಒಡ್ಡಿದ್ರು? ಕಣ್ಣೀರು ಯಾಕೆ ಹಾಕಿಸಿದ್ರು ಸಾಧು ಸಂತರಿಗೆ? Shivamogga ನಗರದಲ್ಲಿರುವಂಥ ಅನೇಕ ಕಾರ್ಯಕರ್ತರಿಗೆ ಮನೆ ಹೋಗ್ತಾರೆ. ಇವತ್ತೊಂದು ಫೋಟೋ ಬಂದಿದೆ, ನೀವು ನೋಡಿರ್ಬೋದು. ರಘು ನಾಯ್ಡು ಅಂತ ನಮ್ಮ ಒಳ್ಳೆ ಕಾರ್ಯಕರ್ತ, ಅವ್ರ ಮನೆ ನಿನ್ನೆ ಹೋಗಿದ್ದಾರೆ. ಅವ್ರ ಮನೆಗೆ ಹೋಗಿ ಇಡೀ ಕುಟುಂಬದ ಜೊತೆ ನಿಂತ್ಕೊಂಡು ಫೋಟೋ ತಕ್ಕೊಂಡಿದ್ದಾರೆ. ಏನು ಆ ಫೋಟೋ ಪೇಪರಲ್ಲಿ ಬಂದಿದೆ. ಯಾಕೆ ರಘು ನಾಯ್ಡು yadiyurappa ನವ್ರ ಮಗ ರಾಘವೇಂದ್ರ ಜೊತೆಗೆ ಇರೋದು ಅಂತ. ಅದೇ ರಘು ನಾಯ್ಡು ಬಂದು ಇವತ್ತು ನನಗೆ ಬೆಂಬಲ ಕೊಟ್ಟು ಇವತ್ತು ಭಾಷಣ ಮಾಡಿದ್ರು. ಈ ರೀತಿ ಅನೇಕ ಕಾರ್ಯಕರ್ತರು ಮನೆಗೆ ಹೋಗ್ತಾ ಇದ್ದಾರೆ. ನಿನಗೆ ಕಾರ್ಪೊರೇಟ್ರ್ ಮಾಡ್ತೀವಿ, ಒಂದು ವಾರ್ಡಿಗೆ ಒಂದೇ ಸೀಟ್ ಅಲ್ವಾ, 10 ಜನಕ್ಕೆ ಹೇಳ್ತಾರೆ ನಿಂಗೆ ಕಾರ್ಪೊರೇಟ್ರ್ ಮಾಡ್ತೀವಿ, ಕಾರ್ಪೊರೇಟ್ರ್ ಮಾಡ್ತೀವಿ, ನನ್ನ ಜೊತೆ ಬಾ ಅಂತ. ಇಷ್ಟು ಸುಳ್ಳು. ಈಗ ನನ್ನ ಮಗನಿಗೆ MP ಮಾಡ್ತೀನಿ, ಹಾವೇರಿಯಿಂದ ಟಿಕೆಟು ಕೊಡ್ತೀನಿ, ಗೆಲ್ಲಿಸ್ತೀನಿ, ಅದೊಂದು ಸುಳ್ಳೇ. ಇಂಥ ಸುಳ್ಳು ಎಲ್ಲ ಕಡೆನೂ ಹೇಳ್ತಾರೆ. ನಿಂಗೆ MLC ಮಾಡ್ತೀವಿ ಅಂತ 10 ಜನ ಕೇಳ್ತಾರೆ, ನೀನು ಬೋರ್ಡ್ ಚೇರ್ಮನ್ ಮಾಡ್ತೀನಿ ಅಂತ 10 ಜನ ಕೇಳ್ತಾರೆ. ಹೀಗೆ ಸುಳ್ಳಿನ ಸರ್ದಾರ yadiyurappa ನವರು. ಅವರು ಇವು Shivamogga ನಗರದ ಎಲ್ಲ ಭಾಗದಲ್ಲೂ ಕೂಡ ಕಾರ್ಯಕರ್ತರು ಕರೆದು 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 ನಮ್ಮ ಜೊತೆಗಿರ್ರಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ. ಆ ಕಾರ್ಯಕರ್ತರು ಕೆಲವರು ಹೋಗ್ತಾರೆ, ಮತ್ತು ಕೆಲವರು ವಾಪಸ್ ಬರ್ತಾರೆ. ಇದು ನಡೀತಾ ಇದೆ. ನಾನು ಅದಕ್ಕೋಸ್ಕರ ಸಾಧು ಸಂತರಿಗೆ ಇವ್ರು ಎದುರಿಸಿಲ್ಲ ಅಂತ ಹೇಳಿದಾರೆ. ನನ್ನ ಜೊತೆಗೆ ಯಾರು ಪತ್ರಕರ್ತರು ಬನ್ನಿ, ಕರ್ಕೊಂಡೋಗಿ ಅವ್ರ ಹತ್ರ ಹೇಳಿಸ್ತೀನಿ.
ಅವರ ಬಂಡಾಯ yadiyurappa ನ ಕುಟುಂಬದ ವಿರುದ್ಧ ಅಲ್ಲ, ಅವರ ಬಂಡಾಯ ನಮ್ಮ ಕೇಂದ್ರದ ಹೈಕಮಾಂಡ್ ವಿರುದ್ಧನೇ. ಅದನ್ನ ನೇರವಾಗಿ ಹೇಳಿದೆ ವಿಜಯಣ್ಣನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು, yadiyurappa ನವ್ರ ಕುಟುಂಬದಿಂದ ಈ ರೀತಿ ಆಗಿದೆ ಅಂತ ಹೇಳಿ ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ದೇವರ ಸನ್ನಿಧಾನದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನೇನು ತಪ್ಪು ಮಾಡಿ ದೇವ್ರು ನೋಡ್ಕೊಂತ ನನ್ನ. ನಿನ್ನೆ ಸುಳ್ಳು ಆರೋಪ, ಸನ್ಮಾನಿಸಿದ ಈಶ್ವರಪ್ಪನವರು ಕಚೇರಿಯನ್ನ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಸುಳ್ಳು ಆರೋಪ ಮಾಡಿದ್ರು. ಸ್ವಾಮೀಜಿಗಳಿಗೆ ಫೋನ್ ಮಾಡಿ ಬೆದರಿಕೆ ಹಾಕ್ತಾ ಇದ್ದಾರೆ, ಕಾರ್ಯಕರ್ತರಿಗೆ ಫೋನ್ ಮಾಡಿ ಬೆದರಿಕೆ ಹಾಕ್ತಾ ಇದ್ದಾರೆ. ಒಂದು ಉದಾಹರಣೆ, ಗುರುಗಳಿಗೆ ನಾನು ಕಣ್ಣೀರು ಹಾಕ್ಸಿದ್ದೀನಿ ಅಂತ ಹೇಳಿ ಏನಾದ್ರು ತೋರಿಸಿದರೆ ಅವ್ರು ಬಂದು ಚಂದ್ರಗುತ್ತಿ ಬಂದು ಗಂಟೆ ಹೊಳಿ. ಹಾಗಾಗಿ ಚುನಾವಣಾ ಪ್ರಚಾರಕ್ಕೋಸ್ಕರ ಒಂದು ಪ್ರಜ್ಞಾವಂತ ಮತದಾರ ಇರುವಂತ shivamogga ಕ್ಷೇತ್ರ, ಇಲ್ಲಿ ಸುಳ್ಳನ್ನ ಹೇಳಿ ಮಾಡೋಕ್ಕಿಂತ ನಿಮ್ ಸಾಧನೆಯನ್ನ ಹೇಳ್ಕೊಂಡು ಮಾಡಿ. ಇವತ್ತು ನಾವು ಶ್ವೇತಪತ್ರವನ್ನು ಹೊರಡಿಸಕ್ಕೆ ನಾವು ತಯಾರಿದೀವಿ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಜಪ ಅಭ್ಯರ್ಥಿ ಗೆದ್ದೋದಾಗ ಮಾತ್ರ ಮೋದಿಜಿಯವರ ಪರವಾಗಿ ಮತ ಚಲಾವಣೆ ಆಗ್ಲಿಕ್ಕೆ ಕೈ ಸೇರುತ್ತೆ ಹೊರತು ಇಲ್ಲಿ ಯಾರೋ ಗೆದ್ದು ನಾನು ಮೋದಿ ಫೋಟೋ ಹಾಕೊಂಡು ನಾನು ಕೂಡ ಇದ್ ಮಾಡ್ತೀನಿ, ಅದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವಕಾಶ ಇಲ್ಲ ಅಂದೆ. ಹಾಗಾಗಿ ಅವರ ಉದ್ದೇಶ ಇವತ್ತು ಭಾಜಪ ಅಭ್ಯರ್ಥಿಯನ್ನ ಕಟ್ಟಾಕುವಂಥದ್ದು ಏನಿದೆ, ನಮ್ಮ ಸ್ವಾಭಿಮಾನಿ ಭಾಜಪದ ಕಾರ್ಯಕರ್ತರು ದೇಶ ಮುಖ್ಯ ಸಂಘಟನೆ ಮುಖ್ಯ ಅಂತ ಹೇಳ್ಕೊಟ್ಟಿದ್ರು. ಅದೇ ಕಾರ್ಯಕರ್ತರು ಅವರ ತಪಸ್ಸಿನ ಪ್ರತಿಫಲದಿಂದ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಹೆಚ್ಚಿನ ಅಂತರದಿಂದ ನಿಮ್ ರಾಘಣ್ಣಂಗೆ ಆಶೀರ್ವಾದನ ಮಾಡ್ತಾರೆ.
ಮೋದಿಜಿಯರ ಒಂದು ಪ್ರತಿನಿಧಿಯಾಗಿ ಕಳಿಸುವಂತ ಪ್ರಯತ್ನ shivamogga ಕ್ಷೇತ್ರ ಆ ತಾಯಿ ಚಂದ್ರಗುತ್ತಿಯ ಆಶೀರ್ವಾದ ನಮ್ಮ ಮಾಡ್ತಾರೆ ಅಂತ ನಾವು 100ಕ್ಕೆ 100 ನಮ್ಮ ವಿಶ್ವಾಸ ಇದೆ.